ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಹೊಸ ವಿಧಾನದಲ್ಲಿ ತಾಳಿಪಟ್ಟು ಮಾಡುವುದು ಹೇಳ್ಕೊಡ್ತಾ ಇದ್ದೀನಿ. ಇದನ್ನ ಬಾಂಡ್ಲೆಲ್ಲೂ ಮಾಡ್ಬೋದು, ಮತ್ತೆ ದಿನ ನೀವು ಯಾವ ಥರ ಮಾಡ್ತೀರೋ ಅದರಲ್ಲೂ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ರುಚಿಯಲ್ಲಂತೂ ಸೂಪರ್ ಆಗಿರುತ್ತೆ, ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾದ್ರೆ ಬನ್ನಿ ಮಾಡುವ ವಿಧಾನ ಮತ್ತು ಅದಕ್ಕೆ ಬೇಕಾಗುವ ಪದಾರ್ಥಗಳು ನೋಡ್ಕೊಳ್ಳೋಣವಾ. ಒಂದು ಬೌಲು ಪಾಲಕ್ಕು ಚೆನ್ನಾಗಿ ತೊಳೆದು ಈ ಥರ ಹೆಚ್ಚಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಬೌಲಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಬೌಲಷ್ಟು ಕ್ಯಾರೆಟ್ ತುರಿ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಬೌಲಷ್ಟು ಸಬಾಕ್ಷಿ ಸೊಪ್ಪು ಹಾಕ್ಕೊತಾ ಇದ್ದೀನಿ, ಸಬ್ಸಿಗೆ ಸೊಪ್ಪು ಅಂತೀವಲ್ವ ಅದು. ಹಾಗೆ ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿಟ್ಟಿರೋದು ಅದು ಹಾಕ್ಕೊಂಡಿದ್ದೀನಿ. ಅರ್ಧ ಬೌಲಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಒಂದು ಬೌಲ್ ಅಂದರೆ ಮೂರು ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಮೂಲಂಗಿ ತುರಿ ಹಾಕ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದು ತುರಿದು ಇಟ್ಕೊಂಡಿರೋದು ಅದು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ನೀವು ಕಲಿಸ್ಕೋಬೇಕು. ಅದು ನೀರು ಬಿಡ್ತಾ ಹೋಗುತ್ತೆ. ಮೂಲಂಗಿದು ಎಲ್ಲ ಹಾಕ್ಕೊಂಡಿದ್ದೀವಲ್ವ, ಸೊಪ್ಪಿಂದು ಎಲ್ಲ ಈರುಳ್ಳಿದು ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಡ್ತಾ ಇದೆ. ಕಲಿಸ್ಕೊಂಡು ಆದಮೇಲೆ ಇದಕ್ಕೆ ಎಷ್ಟು ಹಿಡ್ಸುತ್ತೋ ಅಷ್ಟು ಹಿಟ್ಟು ಹಾಕ್ಕೊತಾ ಇದ್ದೀನಿ. ಈಗ ಒಂದು ಇನ್ನೂರು ಗ್ರಾಮ್ ಹಿಟ್ಟು ತೊಗೊಂಡಿದ್ದೆ, ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಅಷ್ಟೇ. ಫಸ್ಟ್ ಚೆನ್ನಾಗಿ ಕಲಿಸ್ಕೊಂಬಿಡಿ. ಕಲಿಸ್ಕೊಂಡು ಆದಮೇಲೆ ಅವಶ್ಯಕತೆ ಇದ್ದರೆ ಅಷ್ಟೇ ನೀರು ಹಾಕ್ಕೊಳ್ಳಿ. ಈಗ ಕಲಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪ ಗಟ್ಟಿ ಆಯಿತು. ಇಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ತಣ್ಣೀರೇ ಹಾಕ್ಕೊಳ್ಳಿ, ಬಿಸಿ ನೀರೇನು ಬೇಡ. ಯಾಕೆಂದರೆ ಎಲ್ಲ ಥರ ತರಕಾರಿ ಎಲ್ಲ ತುರಿದು ಹಾಕಿರೋದ್ರಿಂದ ಮೃದುವಾಗಿ ಚೆನ್ನಾಗಿ ಬರುತ್ತೆ. ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಒಂದು ಕಿತ್ತಳೆ ಹಣ್ಣಿನ ಸೈದಷ್ಟು ಹಿಟ್ಟು ತೊಗೊಂಡು ಈಗ ನಾನೊಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ತೊಟ್ತೀನಿ. ಈಗ ತುಂಬ ರುಚಿಯಾಗುತ್ತೆ ಈ ಥರ ಬಾಣಲಿಯಲ್ಲಿ ನೀವು ತೊಟ್ಕೊಳ್ಳೋದ್ರಿಂದ. ನಿಮ್ಮನೇಲಿ ಯಾವ ಥರ ಬಾಣಲಿ ಇರುತ್ತೋ ಅದಕ್ಕೆ ಆರಾಮಾಗಿ ತೊಟ್ಕೊಂಡು ತಿನ್ಬೋದು. ಇದ್ರ ರುಚಿನೇ ಬೇರೆ ಇರುತ್ತೆ. ನಿಮಗೆ ಬೇಡ ಅಂದರೆ butter ಪೇಪರು, ಟೆಫ್ಲಾನ್ ಶೀಟು, ಬಾಳೆ ಎಲೆ ಯಾವುದ್ರಲ್ಲಿ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು. ಆರೋಗ್ಯಕರವಾದ ಮಸಾಲೆ ರೊಟ್ಟಿ ಅಂತಲೇ ಹೇಳಬೇಕು. ಇದರಲ್ಲಿ ಎಷ್ಟು ಥರ ತರಕಾರಿ ಸೊಪ್ಪು ಎಲ್ಲ ಹಾಕಿದ್ದೀವಲ್ವ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ಇಷ್ಟು ತೊಟ್ಕೊಂಡ್ಬಿಟ್ಟು ಮಧ್ಯಕ್ಕೆ ಒಂದು ಸ್ವಲ್ಪ ಹಿಂಗೆ ಹೋಲ್ ಮಾಡಿಕೊಂಡು ಎಣ್ಣೆ ಹಾಕ್ತೀನಿ. ಮೀಡಿಯಮ್ ಫ್ಲೇಮಿಗೆ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಸುತ್ತಲೂ ಬೆಂದಾಗ ಕಲರು ಚೇಂಜ್ ಆಯಿತು, ಒಳ್ಳೆ ಘಮ ಬರ್ತಾ ಇದೆ. ಈ ಥರನೆಲ್ಲ ಚೆನ್ನಾಗಿ ಫ್ರೈ ಆಗೋ ಥರ ಮಾಡ್ಕೊಳ್ಳಿ. ಒಂದು ನಿಮಿಷ ಹಿಂಗೆ ಮುಚ್ಚಳ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಆವಿಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ಬಾಣ್ಲಿಯಿಂದ ಎಷ್ಟು ಚೆನ್ನಾಗಿ ಬೇರೆ ಆಯಿತು ನೋಡಿ, ಎಲ್ಲ ಕಡೆ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ನಾನು ರೊಟ್ಟಿನ ತೆಕ್ಕೊತಾ ಇದ್ದೀನಿ. ನೋಡಿದ್ರಲ್ವಾ, ಬಾಣ್ಲಿ ರೊಟ್ಟಿ ಸುಲಭವಾದ ವಿಧಾನ ಮತ್ತು ಆರೋಗ್ಯಕರವಾದ ಬಾಣ್ಲಿ ರೊಟ್ಟಿ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಇದನ್ನ ತುಪ್ಪದ ಜೊತೆಗೂ ತಿನ್ಬೋದು, ಚಟ್ನಿ ಪುಡಿ ಜೊತೆಗೂ ತಿನ್ಬೋದು, ಹಂಗೂ ತಿನ್ಬೋದು. ಮೂಲಂಗಿ ತರಕಾರಿ ಮಸಾಲೆ ಬಾಣ್ಲಿ ರೊಟ್ಟಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ parimala kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.